ಸೌಮ್ಯ, ಚೆನ್ನಾಗಿದ್ದೀರಾ? ಹ್ಞೂ, ಚೆನ್ನಾಗಿದ್ದೀನಿ. ನೀವು ಹೆಂಗಿದ್ದೀರಿ? ಹಾಂ ಸೌಮ್ಯ, ನಾನು ತುಂಬ ಚೆನ್ನಾಗಿದ್ದೀನಿ. ಅದು ಏನಕ್ಕೆ ಫೋನ್ ಮಾಡಿದೆ? ಸಿಗಬೇಕು ಅಂದಲ್ಲ, ಏನಕ್ಕೆ? ನೋಡಿ, ನಿಮ್ಮ ಜೊತೆ ಒಂದು ಸ್ವಲ್ಪ ಮಾತಾಡಬೇಕಾಗಿತ್ತು. ಅದಕ್ಕೆ ಇದು ಸೌಮ್ಯ, ಏನು ಮಾತಾಡು. ನೋಡು, ನೀನು ಯಾವ ಮನಸ್ಸಲ್ಲೂ ಸಂಕೋಚ ಇಟ್ಕೋಬೇಡ, ಆಯಿತಾ? ನಿನ್ನ ಮನ್ಸು ಬಿಚ್ಚಿ ಮಾತಾಡ್ಬೋದು. ನನ್ನ ನಿನ್ನ ಜೊತೆ ಹುಟ್ಟಿದ ಅಕ್ಕ ತಂಗಿ ಅಂತ ಅಂದ್ಕೊಂಡು ನನ್ನ ಜೊತೆ ಮಾತಾಡು. Thanks ಆಯಿತಾ, ಇಷ್ಟ ಅಂತ ಇದ್ರಲ್ಲ, ನನಗೆ ಭಾಳ ಖುಷಿ ಆಯಿತು ಇವರೇ. ಯಾಕಮ್ಮ, ನನಗೂ ಅಕ್ಕ ತಂಗಿಯರ ಜೊತೆ ಹುಟ್ಟಿದ್ದೀನಿ, ನನಗೂ ಗೊತ್ತು ಬಾಂಧವ್ಯ ಎಲ್ಲ ಹೇಗೆ ಅಂತ. You don't worry ಆಯಿತಾ? ಏನು ವಿಷಯ ಕೇಳಬೇಕು ಮುಚ್ಚು ಮರೆ ಇಲ್ದರೆ ಕೇಳು, ಆಯಿತಾ? ಅದು ಅರುಣ್ ಅವರು ಹೆಂಗಿದ್ದಾರು? ಸೌಮ್ಯ, ಮನೆಗೆ ಅರುಣ್ ಬಂದಿಲ್ವಾ? ಬಂದಿಲ್ಲ ಅವರು. ಹೌದಾ, ಮನೆಗೆ ಬಂದಿಲ್ವಾ ಅವನು? ಛೇ, ಮತ್ತೆ ಎಲ್ಲೋದ ಅವನು? ಅಯ್ಯೋ ಸ್ವೀಟ್ ಯಾಕ, ಏನು ಹೇಳ್ತಾ ಇದ್ದೀರಿ ನೀವು? ಅಲ್ಲಿಲ್ವಾ? ಅದೇನಮ್ಮ, ಹೇಗೆ ಹೇಳ್ಬೇಕು ಅಂತ ಅರ್ಥ ಆಗ್ತಿಲ್ಲ ನನಗೆ. ನೋಡು, ಅವರಿಬ್ಬರನ್ನು ಜಗಳ ಆಡ್ಕೊಂಡು ಅವನು ಮೊನ್ನೆ ದಿನನೇ ಮನೆ ಬಿಟ್ಟು ಹೋದ. ಎಲ್ಲ ಹೋಗಿದ್ದಾನೆ ಅಂತ ಗೊತ್ತಿಲ್ವಾ? ನಾನೆಲ್ಲ ಅಲ್ಲಿ ಬಂದಿರ್ಬೋದು ಅಂದ್ಕೊಂಡೆ. ಇಲ್ಲ, ಅವ್ರನ್ನ ಮನೆಗೆ ಬಂದಿಲ್ಲ, ಅವತ್ತು ಬಂದಿದ್ದ ಅಷ್ಟೇ. ಅತ್ತೆ ಕೂಡ ಜಗಳ ಆಡ್ಕೊಂಡು ಅದಾದ್ಮೇಲೆ ತಿರುಗೆ ನೋಡಿಲ್ಲ. ಅದಕ್ಕೆ ಎಲ್ಲೋದ್ರೋ ಏನೋ ಅಂದ್ಕೊಂಡು ನನಗೆ ಒಂಥರ ಜೀವ ತಡಿನಿಲ್ಲ. ಅದಕ್ಕೆ ನಿಮ್ಗೆ ಗೊತ್ತಿರ್ತದಲ್ಲ, ಆಮೇಲೆ ಆಫೀಸ್ಗೆ ಬರ್ತಾ ಇರ್ತಾರಲ್ಲ, ಬಂದಿದ್ರೆ ಹೆಂಗೆ ಅಂತ ಕೇಳೋದಂತ ಬಂದೆ. ಆಫೀಸ್ ಕೆಲಸಕ್ಕೂ ಬತ್ತೆ ಅಲ್ವಾ? ಇಲ್ಲ ಸೌಮ್ಯ, ಅವನು ಕೆಲಸ ಕಳ್ಕೊಂಡ. MD sir ಅವನ್ನ ಕೆಲಸ ತೆಗೆದ್ಬಿಟ್ರು. ಹಾಂ, ಕೆಲಸದಿಂದ ಯಾಕೆ ಯಾಕೆ ತೆಗೆದ್ರು? ಅದೇ ಈ ಕಾವೇನೋ ಅವನು ಆಫೀಸಲ್ಲೆಲ್ಲ ಓವರಾಗಿ ಆಡ್ತಿದ್ರಲ್ಲ, ಅದೆಲ್ಲ ನೋಡಿ ಆಮೇಲೆ ಒಂದು ತುಂಬ ಕೆಲಸ ಎಲ್ಲ ಪೆಂಡಿಂಗ್ ಉಳಿಸಿದ. ಆಮೇಲೆ ಟೈಮ್ ಕರೆಕ್ಟಾಗಿ ಬರ್ತಿರ್ಲಿಲ್ಲ, ಹೋಗ್ತಿರ್ಲಿಲ್ಲ, ತುಂಬ ಒಂದು ತೊಂದರೆಗಳು ಕೊಡ್ತಿದ್ದ. ಅದರಿಂದನೇ ಯಾರ್ಯಾರು ಎಲ್ಲರೂ ರಿಪೋರ್ಟ್ ಮಾಡಿ ಅವನ್ನ ಕೆಲಸದಿಂದ ತೆಗೆಸ್ಬಿಟ್ರು. ಆ ವಿಷಯ ಗೊತ್ತಾಗಿ ಕೆಲಸ ಹೋಯ್ತಲ್ಲ ಅಂದ್ಬಿಟ್ಟು ಏಳು ಮನೆಯಿಂದ ಆಚೆಗೆ ಕಳಿಸ್ಬಿಟ್ಲು. ಸ್ವಲ್ಪ ಡ್ರಿಂಕ್ಸ್ ಮಾಡಿ ಏನೋ ವಾಮಿಂಟ್ ಎಲ್ಲ ಮಾಡಿದಂತೆ, ಅದಕ್ಕೆ ಈ ಥರ ಎಲ್ಲ ಕ್ಲೀನ್ ಮಾಡ್ಕೊಂಡಿರ್ಬೇಕಲ್ಲ ಅಂದ್ಬಿಟ್ಟು ಕಳಿಸ್ಬಿಟ್ಲು. ಅಲ್ಲ ಸ್ವೀಟಿ ಅಕ್ಕ, ನೀವೇ ಹೇಳಿ, ಪ್ರೆಗ್ನೆಂಟ್ ಆಗೋರೆ ಅವರಿಂದವ ಎಷ್ಟೇ ಆದ್ರೂ ಗಂಡ ಅನ್ನೋದು ಜ್ಞಾನ ಇರ್ಬೇಕು ತಾನೇ. ಸೌಮ್ಯ ನೋಡು, ನಾನೊಂದು ಮಾತು ಹೇಳ್ತೀನಿ, ನಿಜ ಹೇಳ್ತೀನಿ, ಅವ್ರ ಬಗ್ಗೆ ಅವ್ರ ಮಧ್ಯದಲ್ಲಿ ಆ ಥರ ಮ್ಯಾಟ್ರೇ ನಡೆದಿಲ್ಲ ಆಯಿತಾ? ಮತ್ತೆ ಪ್ರೆಗ್ನೆಂಟ್ ಎಲ್ಲ ಆಗ್ತಾಳೆ ಅವಳು, ಅದೆಲ್ಲ ಸುಳ್ಳು ಅವಳು ಹೇಳ್ತಾ ಇರೋದು. ಹಾಂ, ಸುಳ್ಳ? ಏನು ಹೇಳ್ತಾ ಇದ್ದೀರಿ ನೀವು? ಹೌದೌದು, ಅವಳು ತುಂಬ ಚಾಂಪಿಯನ್ ಇದ್ದಾಳೆ, ಆ ವಿಷಯದಲ್ಲೆಲ್ಲ ಅವಳು ಒಪ್ಕೊಳ್ಳೋದೇ ಇಲ್ಲ ಆಯಿತಾ? ಆ ಥರ ಪ್ರೆಗ್ನೆಂಟು ಆ ಥರ ಏನೂ ಇಲ್ಲ, ಅವರಿಬ್ಬರ ಮಧ್ಯದಲ್ಲಿ ಆ ಥರ ನಡೆದೇ ಇಲ್ಲ ಆಯಿತಾ? ನೀನೇನು ಆ ಥರ ಅನ್ಕೊಳಕ್ಕೆ ಹೋಗಬೇಡ. ಅವಳು ಸುಳ್ಳು ಹೇಳಿದ್ದು ಅಷ್ಟೇ, ನಿನ್ನ ಮತ್ತು ಅರುಣ್ ದೂರ ಮಾಡೋಕೆ ಸಲುವಾಗಿ ಆ ಥರ ಹೇಳಿರೋದಷ್ಟೇ. ಅಷ್ಟು ಬಿಟ್ಟರೆ ಮತ್ತೆ ಏನೂ ಇಲ್ಲ. ನೋಡು, ನೀನೇನು ತಲೆಗೆಡ್ಸ್ಕೊಬೇಡ ಆಯಿತಾ? ನಿನ್ನ ಗಂಡ ನಿನ್ಗೆ ಸಿಕ್ಕೇ ಸಿಗ್ತಾರೆ. ನನಗೆ ನಿಜಕ್ಕೂ ಭಾಳ ಬೇಜಾರಾಗ್ಬಿಟ್ಟದೆ. ಮನೇಲಿ ನಮ್ಮ ಅತ್ತೆ ಬೇರೆ ಮದುವೆ ಮಾಡ್ತೀನಿ ಮದುವೆ ಮಾಡ್ತೀನಿ ನಿನ್ನ ಬೇರೆಯವ್ರಿಗೆ ಅಂತಾರೆ. ನನಗೆ ಇಷ್ಟ ಇಲ್ಲ ಮದುವೆ ಆಗೋಕ್ಕೆ. ನಿಮಗೆ ಗೊತ್ತು ಅಲ್ವಾ, ಬೇರೆಯವರು ನನ್ನ ಕೂಟ ಸುಮ್ಮನೆ ಮದುವೆ ಆಗೋ ಥರ ಆ್ಯಕ್ಟ್ ಮಾಡಿದ್ದು ಇವ್ರಿಗೆ ಉರ್ಸೋಕ್ಕೆ ಅಂದ್ಬಿಟ್ಟು. ಇವ್ರು ಅವತ್ತಿನ ತಿರುಗಿ ನೋಡ್ನಿವಲ್ಲ, ನನ್ನ ಮನೆಗೆ ಬರ್ಲಿಲ್ಲ. ಅದಕ್ಕೆ ಏನು ಎಂತು ಅಂತ ನಿಮ್ಮನ್ನ ವಿಚಾರಿಸ್ಕೊಂಡು ಹೋಗಮ್ಮ ಅನ್ಕೊಂಡು ಅದಕ್ಕೆ ಫೋನ್ ಮಾಡಿದ್ದು ನಾನು. ಆಯಿತು ಸೌಮ್ಯ, ನೋಡು, ಏನೂ ಆಗಲ್ಲ. ಅವ್ನು ಎಲ್ಲೋ ಹೋಗಿದ್ದಾನೆ ಅನ್ನೋದು ಗೊತ್ತಿಲ್ಲ ಆಯಿತಾ? ಗೊತ್ತಿರೋ ನಾನು ಹೇಳ್ತಿದ್ದಿಲ್ವಾ? ಪ್ಲೀಸ್ ಆಯಿತಾ, ಬೇಜಾರು ಮಾಡ್ಕೋಬೇಡ. ಅಲ್ಲ, ಕಾವ್ಯನ್ಗೆ ಏನು ಬಂದಿರೋದು ಮಲಗ್ರ ಅವನಿಗೆ? ಇಲ್ಲ, ಇಷ್ಟಪಟ್ಬಿಟ್ಟು ಕಟ್ಕೊಂಡು ಚೆನ್ನಾಗಿರ್ಬೇಕು. ಇಲ್ಲಾಂದರೆ ದೂರ ನಮ್ಮ ಮನ್ಯಾಗ ದೂರ ಮಾಡಕ್ಕೆ ನಿಂತಿದ್ದಾಳು ಅವಳು. ಏನೋ ನನ್ ಕೂಡ ಚೆನ್ನಾಗಿಲ್ದಾರ ಸಿಕ್ಕಿಲ್ಲ, ಅವ್ರು ಇಷ್ಟಪಟ್ಟವ್ರು ಕುಟ್ಲೆ ಚೆನ್ನಾಗಿರ್ಲಿ ಅಂದ್ಬಿಟ್ಟು ನಾನು ಸುಮ್ಮನಿದ್ದೆ ತಾನೇ. ಇವಳು ಅಂತ ಬುದ್ಧಿ ಕಲ್ತಿದ್ದಾಳೆ ಇವಳು. ಅವಳು ಹಾಗೇನೆ, ಅವಳು ದನ ಪಿಚಾಚಿ. ಅವಳಿಗೆ ದುಡ್ಡು ಬಿಟ್ಟರೆ ಇನ್ಯಾವುದು ಬೇಕಾಗಿಲ್ಲ ಸೌಮ್ಯ. ನೋಡು ಸೌಮ್ಯ, ಅರುಣ್ ಯಾವುದೇ ಕಾರಣಕ್ಕೂ ಅವನು ಕೆಟ್ಟ ಹುಡುಗ ಅಲ್ಲ, ಅವನು ತುಂಬ ಡೀಸೆಂಟ್ ಹುಡುಗನೇ. ಇವರಿಬ್ಬರನ್ನು ಲವ್ ಮಾಡ್ತಾ ಇರೋದು 3 ವರ್ಷದಿಂದ ಮಾಡ್ತಾ ಇದ್ದಾರೆ. ಅದಲ್ದೇ ಅವಳು ಮದುವೆ ಆಗಿದ್ದಾಳೆ ಗೊತ್ತಾ? ಮದುವೆ ಆಗಿ ಡಿವೋರ್ಸ್ ಅಪ್ಲೈ ಮಾಡಿದ್ದಾಳೆ. ಆ ವಿಷಯ ಕೂಡ ಸಿಕ್ಕಿಲ್ಲ, ಗೊತ್ತಿಲ್ಲ.
ಅರುಣ್ ಇವಾಗ ಸಿಕ್ಕಿದ್ರೆ ಬಂದರೆ ನಾನು ಖಂಡಿತವಾಗ್ಲೂ ಈ ವಿಷಯ ಹೇಳ್ತೀನಿ ಅವನಿಗೆ. ಅದೇನಾಗುತ್ತೋ ಆಗಲಿ, ನಾನು ನೋಡ್ತೀನಿ. ಅಲ್ಲ ಸ್ವೀಟಿ ಅಕ್ಕ, ಯಾಕೆ ನೀವು ಹೇಳ್ಬೇಕಲ್ವಾ? ಅರುಣ್ ಅವರು ನಿಮ್ಮ ಜೊತೆ ಚೆನ್ನಾಗಿ ಮಾತಾಡ್ತಾರೆ ತಾನೆ. ಅವಳ ಬಗ್ಗೆ ಎಲ್ಲ ನೀವು ಹೇಳ್ಬಿಟ್ಟಿದ್ರೆ ನಿಮ್ಮಿಂದ ನಮ್ಮ ಸಂಸಾರ ಉಳ್ಕತ್ತಿದ್ದಿಲ್ವಾ? ಸೌಮ್ಯ, ಏನು ಗೊತ್ತಾ, ಅವಳನ್ನ ನಂಬಕ್ಕಾಗಲ್ಲ. ಹೇಳಿದ್ರು ಅಂತ ನಮ್ಮನ್ನ ಏನು ಮಾಡೋಕ್ಕೂ ರೆಡಿನೇ ಅವಳು. ಅದಲ್ದೇ ನಮ್ಮ ಅಮ್ಮನಿಗೆ ತುಂಬ ಹೆಲ್ತ್ ಪ್ರಾಬ್ಲಮ್ ಆಗಿತ್ತು, ಆವಾಗ ಸಹಾಯ ಮಾಡಿದ್ಲು. ಅದೊಂದು ಹೇಳ್ಕೊಂಡು ಹೇಳ್ಕೊಂಡು ನಾನು ನಿಮ್ಮ ಅಮ್ಮನ ಉಳಿಸ್ದೆ ಉಳಿಸ್ದೆ, ನನ್ನ ನಾದಿ ನೀನು ನಿನ್ನ ನನ್ನ ಸುದ್ದಿಗೆ ಬರಬೇಡ ಹಾಗೆ ಹೀಗೆ ಅಂತ ಏನೇನೋ ಹೇಳಿ ಹೇಳಿ ನನಗೆ ಎಮೋಷನಲಾಗಿ ಬ್ಲ್ಯಾಕ್ ಮೇಲ್ ಮಾಡಿದ್ಲು. ಅದಕ್ಕೆ ನಾನು ಸುಮ್ಮನಾದೆ ನಮಗೇನಕ್ಕೆ ಅಂತ. ಆದರೆ ನನಗೆ ಅರುಣ್ ಪರಿಸ್ಥಿತಿ ಮತ್ತು ನಿನ್ನ ಪರಿಸ್ಥಿತಿ ಇವಾಗ ನೋಡಿದಾಗ ತುಂಬ ಹೊಟ್ಟೆ ಉರಿಯುತ್ತೆ. ಅದೇನಾದರೂ ಆಗಲಿ, ಅರುಣ್ ಸಿಕ್ಕ ತಕ್ಷಣ ನಾನು ಎಲ್ಲ ವಿಷಯನೂ ಹೇಳ್ಬಿಡ್ತೀನಿ. ನೀವಿಬ್ಬರು ಸಂಸಾರ ಸರಿ ಮಾಡ್ತೀನಿ. ನೋಡಿ, ಅವನಿಗೂ ನಿಮ್ಮ ಮೇಲೆ ಇಷ್ಟ ಇದೆ ಆಯಿತಾ? ಅಂದರೆ ಇವಳಿಂದ ಅವ್ರನ್ನು ನಿನ್ನ ದೂರ ಮಾಡಿರೋದು ಅಷ್ಟೇ. ಒಂದಲ್ಲ ಒಂದಿನ ನೀವಿಬ್ಬರು ಚೆನ್ನಾಗಿದ್ದೇ ಇರ್ತೀರ. ನೀವು ಬೇಜಾರು ಮಾಡ್ಕೊಬೇಡಿ ಸೌಮ್ಯ. ಅಲ್ಲ, ಈಗ ಎಲ್ಲ ಅವರೇ ಅಂತಲೇ ಗೊತ್ತಾಯ್ತಾ ಇಲ್ವಲ್ಲ, ಹೆಂಗೆ ಗೊತ್ತಾಗ್ಬಿಟ್ಟಿರೋ ಸಾಕಾಗಿರೋದು. ನೋಡು ಸೌಮ್ಯ, ಎಲ್ಲಾದ್ರೂ ವಿಷಯ ಗೊತ್ತಾದರೆ ಖಂಡಿತವಾಗ್ಲೂ ನಾನು ನಿನ್ಗೆ ಹೇಳ್ತೀನಿ ಆಯಿತಾ? ಬೇಜಾರು ಮಾಡ್ಕೋಬೇಡ. ಸರಿ ಆಯಿತು ಬಿಡಿ. ಹೆಂಗೋ ಸದ್ಯಕ್ಕೆ ನಾನು ಫೋನ್ ಮಾಡಿ ಕರೆದಿದ್ದಕ್ಕೆ ಇಲ್ಲಿ ಗಂಟ ಬಂದ್ರಲ್ಲ ಅಷ್ಟೇ ಸಾಕು. ನಿಜವಾಗ್ಲೂ ನನಗೆ ಭಾಳ ಬೇಜಾರಾಗ್ಬಿಡ್ತು. ಆಯಿತು ಸೌಮ್ಯ, ನನಗೂ ಅರ್ಥ ಆಗುತ್ತೆ ನಿನ್ನ ಪ್ರೀತಿ ಅಂಥದ್ದು ಅನ್ನೋದು ನನಗೂ ಗೊತ್ತಾಗಲ್ವಾ? ಅರುಣ್ ಏನಕ್ಕೆ ಹಿಂಗೆ ಆಡ್ತಾ ಇದ್ದಾನೋ ಅಂತ ಸ್ವಲ್ಪನೂ ಗೊತ್ತಾಗ್ತಾ ಇಲ್ಲ ನನಗೆ. ನೋಡೋಣ, ಇವಾಗ ಅವನಿಗೆ ಅರ್ಥ ಆಗಿರುತ್ತೆ. ಅವನ ಹತ್ರ ದುಡ್ಡಿಲ್ಲ, ಕೆಲಸ ಇಲ್ಲ ಅಂದ್ಬಿಟ್ಟು ಮನೆ ಬಿಟ್ಟು ಓಡಿಸಿದಾಳೆ ಅಲ್ವಾ? ಇವಾಗಲೂ ಅವ್ನು ಅರ್ಥ ಮಾಡ್ಕೊಳ್ಳೋದೇ ಇರ್ತಾನ, ನಿನ್ನ ಜೊತೆ ಚೆನ್ನಾಗಿದ್ದೇ ಇರ್ತಾನೆ. ನೀನು ತಲೆಗೆಡ್ಸ್ಕೋಬೇಡ, ಸುಮ್ಮನಿರು. ಏನೋ ನನಗಂತೂ ನಂಬಿಕೆನೇ ಇಲ್ಲ ಸ್ವೀಟಿ ಅವರೇ. ನಿಜವಾಗ್ಲೂ ನನಗೆ ಏನು ಮಾಡಬೇಕು ಅಂತಲೂ ಗೊತ್ತಾಯ್ತೇ ಇಲ್ಲ. ನಮ್ಮ ಅವ್ವ ಅಪ್ಪನಿಗೂ ಈ ವಿಷಯ ಗೊತ್ತಿಲ್ಲ, ಇವ್ರು ನನ್ಕೊಂಡು ಚೆನ್ನಾಗಿಲ್ಲ ಅಂತ. ಪಾಪ ನಮ್ಮ ಅತ್ತೆ ನನಗೋಸ್ಕರ ಎಷ್ಟೆಲ್ಲ ಇದು ಮಾಡ್ತಾರೆ ಗೊತ್ತಾ? ಏನೇ ಅಲ್ಲಿ ಒಂದು ಹೆಣ್ಣಿಗೆ ಕಟ್ಕೊಂಡಿರೋ ಗಂಡ ಚೆನ್ನಾಗಿಲ್ಲ ಅಂದರೆ ಅವಳಿಗೆ ಏನಿದ್ದು ನೆಮ್ಮದಿ ಇರಕ್ಕಿಲ್ಲ. ನೋಡು ಸೌಮ್ಯ, ನಿನ್ನ ಪರಿಸ್ಥಿತಿ ನಂಗೆ ಅರ್ಥ ಆಗುತ್ತೆ ಆಯಿತಾ? ನೀನೇನು ಬೇಜಾರು ಮಾಡ್ಕೋಬೇಡ, ಎಲ್ಲ ಸರಿಯಾಗುತ್ತೆ. ಸುಮ್ಮನಿರು, ಧೈರ್ಯವಾಗಿರು ನೀನು. ಯಾಕೆ ತಲೆಗೆಡ್ಸ್ಕೊಳ್ತೀಯ ನೀನು? ಅವನಿಗೂ ಅಡ್ಜಸ್ಟ್ ಆಗೋಕ್ಕೆ ಟೈಮ್ ಕೊಡಬೇಕು ಅಲ್ವಾ? ಅದೇನೋ ಅವ್ರ ಅಣ್ಣ ಮದುವೆ ಆಗೋಕ್ಕಿಂತ ಇದ್ದಿದ್ದಂತೆ ನಿಮ್ಮನ್ನ, ಆಮೇಲೆ ಇವರು ತಾಲಿ ಕಟ್ಟಿದಂತೆ ಅವನು. ಹ್ಞೂ ಸ್ವೀಟಿ ಅವರೇ, ಅವ್ರ ಅಣ್ಣನಿಗೆ ಅಂತ ಮದುವೆ ಫಿಕ್ಸ್ ಆಗಿತ್ತು. ಅವನು ಮದುವೆ ಮನೆಯಿಂದ ಓಡೋಗ್ಬಿಟ್ಟ. ಅದಕ್ಕೆ ಇವ್ರ ಕೈಲಿ ತಾಲಿ ಕಟ್ಸಿದ್ರು. ನಾನು ಅದಕ್ಕೇ ಸುಮ್ಮನೆ ಆಗಿದೆ. ಈಗ ಏಕ್ತುಮು ನಾನೇನೋ ಈ ಹುಡುಗಿ ನಾನು ಒಪ್ಕೊಬಿಟ್ಟೆ. ಅವ್ರಿಗೂ ಮನಸ್ಸಲ್ಲಿ ಭಾವನೆಗಳು ಇರ್ತವೆ ಅಲ್ವಾ? ಅದಕ್ಕೆ ನಾನು ಏನೋ ಅವ್ರ ಬಗ್ಗೆ ನಾನು ಏನು ಇದು ಮಾಡಲಿಲ್ಲ. ನಂದು ಅವ್ರದ್ದೇ ತಪ್ಪಿದ್ರು ನಾನೇ ಮಾತಾಡ್ಸ್ಕೊಂಡೆಲ್ಲ ಹೋಯ್ತಿದ್ದೆ. ಈಗ ಮನೆಗೆ ಬರ್ದಂಗೆ ಆಗೋದ್ರು ನನಗಂತೂ ಭಾಳ ಬೇಜಾರಾಗ್ಬಿಟ್ಟದೆ. ನೋಡು ಸೌಮ್ಯ, ಅವನು ಏನಕ್ಕೆ ಬರ್ತಾ ಇಲ್ಲ ಗೊತ್ತಾ? ಅವಳು ಪ್ರೆಗ್ನೆಂಟ್ ಹಾಗೆ ಹೀಗೆ ಅಂತ ಏನೇನೋ ಹೇಳ್ಬಿಟ್ಟಿದ್ದಾಳೆ, ಅದಕ್ಕೋಸ್ಕರ. ನೋಡು, ಈ ಸಲ ಅರುಣ್ ಬಂದರೆ ಖಂಡಿತವಾಗ್ಲೂ ನಾನೇ ಹೇಳ್ತೀನಿ. ಅದೇನಾಗುತ್ತೋ ಆಗಲಿ, ಅವಳು ಪ್ರೆಗ್ನೆಂಟ್ ಅಲ್ಲ ಮತ್ತು ಅವಳು ಮದುವೆ ಆಗಿರೋ ವಿಷಯ ಎಲ್ಲ ನಾನು ಹೇಳ್ತೀನಿ ಆಯಿತಾ? ನಿಮ್ಮ ಸಂಸಾರ ನಾನು ಸರಿ ಮಾಡ್ತೀನಿ, ನೀನೇನು ತಲೆಗೆಡ್ಸ್ಕೋಬೇಡ. ಆಯಿತು, ಏನಾರಾಗಲಿ ಅವ್ರ ಮನೆಗೆ ಬಂದರೆ ಸಾಕು ನನಗೆ. ಖಂಡಿತ ಎಲ್ಲಾದರೂ ಸಿಕ್ಕಿದ್ರೆ ನಾನು ಹೇಳ್ತೀನಿ ಆಯಿತಾ? ಹ್ಞೂ, ಏನಕ್ಕೆ ಇಷ್ಟೊಂದು ಕೈಲಾಗಿದೆಯಾ? ಮನ್ಸಿಗೆ ನೆಮ್ಮದಿನೇ ಇಲ್ಲ ನನಗೆ. ಅವ್ರು ಬಂದಮೇಲಂತೂ ಭಾಳ ಬೇಜಾರಾಗ್ಬಿಟ್ಟದೆ. ಸರಿ ಆಯಿತು, ಸುಮ್ಮನಿರು, ಎಲ್ಲ ಸರಿ ಆಗುತ್ತೆ. ಸರಿ ಆಯಿತು. ಸೌಮ್ಯ ಎಲ್ಲೋಗಿದ್ದಾವೆ? ಅತ್ತೆ ಎಲ್ಲೂ ಇಲ್ಲಕದ್ ಬನ್ನಿ. ಯಾಕೆ ಸೌಮ್ಯ, ಯಾಕೊಂಥರ ಇದೆಯಲ್ಲ, ಏನಾಯ್ತು? ಅತ್ತೆ ಮತ್ತೆ ಹ್ಞೂ, ಅವರು ಅಲ್ಲೂ ಇಲ್ವಂತೆ ಕಣತೆ, ಅವಳು ಜಗಳ ಮಾಡಿ ಕಳಿಸ್ಬಿಟ್ಟಿದ್ದಾಳಂತೆ. ಆಳ್ ಬಿದ್ದು ಹೋಗ್ಲಿ ಬಿಡು ಅವನು, ಅವ್ನು ಸುದ್ದಿ ಯಾಕೀಗ? ಆಳ್ ಬಿದ್ದಿ ತೊಡೆದು ಹೋಗ್ಲಿ ಬಿಡವ. ಅಲ್ಲಿ ಓಪ ನನ್ನ ಮಗನಿಗೆ ನಿನ್ ಕೂಡ ಬಾಳಕ್ಕೆ ಅದೃಷ್ಟ ಇಲ್ಲ, ಅದಕ್ಕೆ ಹಂಗೆ ಹೋಗನೆ. ಆಳ್ ಬಿದ್ದು ಹೋಗ್ಲಿ, ನೀನು ತಲೆಗೆಡ್ಸ್ಕೊಬೇಡ ಸುಮ್ಕಿರು. ನೀನ್ ಯಾಕೆ ತಲೆಗೆಡ್ಸ್ಕೊಂಡಿಯೇ? ಮಾತು ಕೇಳು ನೀನು, ಯಾವಕ್ಕೂ ತಲೆಗೆಡ್ಸ್ಕೊಬೇಡ ನೀನು, ಸುಮ್ ಕುತ್ಕೋ. ನಾನು ಇಲ್ವಾ? ನಾನು ನಿನ್ ಧೈರ್ಯವಾಗಿರ್ತೀನಿ, ಯಾಕೆ ತಲೆಗೆಡ್ಸ್ಕೊಂಡು ನೀನು? ಸತ್ತೋದ ಅನ್ಕೋ, ನೆಗದು ಬಿದ್ದು ಹೋದ ಅನ್ಕೋ, ನಾನೇ ಎತ್ತ ತಾಯಿ, ನಾನೇ ನೆಗದು ಬಿದ್ದೋಗನೆ ಅನ್ಕೊಂಡು ಸುಮ್ಮನೆ ನೋಡು. ನಾನು ಮಾತಾಡ್ತೀನಿ, ನಾನು ಬೇರೆ ಅವನ ಕೈಲಿ. ಸುಮ್ಕಿರು, ಮದುವೆ ಮಾಡಿಸ್ತೀನಿ ನಾನು, ತಲೆಗೆಡ್ಸ್ಕೊಬೇಡ. ಅತ್ತೆ, ನಿಮ್ದು ಅಮ್ಮ ಯಾಕನತ್ತೆ, ನಿಮ್ಮ ಕಾಲು ಕಟ್ಕತ್ತೆ, ನಂಗೆ ಬೇಡ ನೋಡ್ರತ್ತೆ. ಜೀವನದಲ್ಲಿ ಒಬ್ಬನ ಕೈಲಿ ತಾಳಿ ಕಟ್ಸ್ಕೊಂಡಿವ್ನಿ, ಬಾಳಿದ್ರು ಅವ್ನ ಕುಟ್ಲೆ, ಸತ್ರು ಅವ್ನ ಕುಟ್ಲೆಯ. ಅದು ಬಿಟ್ರೆ ನಾನು ಇನ್ನೊಂದು ಮದುವೆಗಿದ್ವೆ ಹಾಕಿಲ್ಲ. ಏನೋ ಅವ್ರಿಗೆ ನಾನು ರೇಗಿಸ್ಬೇಕು, ಅದು ದಾರಿಗೆ ಬಂದಾರೇನೋ ಅನ್ಕೊಂಡು ನನಗೆ ಅಂದಿದ್ದು ಅಷ್ಟೇ. ಆ ಮುಂಡೆ ಮಗನಿಗೆ ನಿನ್ನಂತ ಲಕ್ಷ್ಮಿ ಜೊತೆ ಭಾಳ ಯೋಗ್ಯತೆ ಇಲ್ಲ ಕಣವ. ಅವ್ನು ಚೆಂಗ್ಳು ಗುರ್ಸಟ್ಟಿರೇ ಆಗ್ಬೇಕು. ಅದಕ್ಕೆ ಆ ಮುಂಡೆ ಜೊತೆ ಹಾಕೊಂಡು ಕೂತವನೇ. ಓಡ್ಸುದ್ಲಂತ, ಓಡಿಸ್ಬೇಕಾಗಿ ಯಾಕೊಡ್ದಲ್ಲಿ ಹೊಡ್ದು ಕಳಿಸ್ಬೇಕಾಗಿತ್ತು, ಹಂಗೆ ಓಡಿಸ್ಬಿಟ್ಟವಳಲ್ಲ. ತಪ್ಪು ಕೆಲಸ ಮಾಡ್ಬಿಟ್ಲವಳು. ಸುಮ್ಮನೆ ಎಲ್ಲ ಕಳಿಸ್ಬೇಕಾಗಿದ್ದವಳು, ಯಾಕೊಡ್ದಲ್ಲಿ ಹೊಡ್ದು ಕಳಿಸ್ಬೇಕಾಗಿತ್ತು ಇವನಿಗೆ. ಎಲ್ಲಿದ್ದಾರೋ ಏನೋ, ಅದೇನು ಮಾಡ್ತಾ ಇದ್ದಾರೋ ಏನೋ. ಏನಾರು ಮಾಡ್ಕೊಂಡು ಹಾಳು ಬಿದ್ದೋಲಿ, ಸುಮ್ಮನಿರು. ಆ ನನ್ನ ಮಗನ ಅಯ್ಯೋ ಒಂದಷ್ಟು 6 ತಿಂಗಳು ಆಯ್ಸ್ ಕಮ್ಮಿ. ಸುಮ್ಮನಿರು, ಸಾಯ್ಲಿ ನನ್ನ ಮಕ್ಕಳು, ಲೋಪ ನನ್ನ ಮಕ್ಕಳು ಸಾಯ್ಲಿ, ಸುಮ್ಮನಿರವ. ನೀನು ತಲೆಗೆಡ್ಸ್ಕೊಬೇಡ, ನಾನು ಇವ್ನಿ ಆಯ್ತಾ? ನೀನು ಯಾವಕ್ಕೂ ತಲೆಗೆಡ್ಸ್ಕೊಬೇಡ ನೀನು. ನೀನು ನನ್ನ ಸ್ವಂತ ಮಗಳು ಅನ್ಕೊಂಡು ನಾನು ನಿನ್ನ ಸಾಕ್ತೀನಿ ನಾನು. ಹೋಗದ ಇದೊಂದು ತಿಂಗಳಿದ್ಬಿಟ್ಟು ನೋಡದ, ನೆಟ್ಗಾದ್ರೆ ಆಗಲಿ ಆಗದಾರೆ ಹೋಗಾಯ್ತಿದೆ. ಅವ್ನು ಬಂದ್ರು ಊರಿಗೆ ಎಳ್ಕೊಂಡು ಹೋಗೋದೆಯ. ಬರ್ನಿಲ್ವಾ? ಬರ್ದು ಹೋದ್ರು ಅಡ್ವಾನ್ಸ್ ದುಡ್ಡು ಇಸ್ಕೊಬಿಟ್ಟು ದುಡ್ಡು ವಾಪಸ್ ಕೊಡಕ್ಕೆ ಹೇಳಿನಿ. ದುಡ್ಡು ಇಸ್ಕೊಂಡು ಮನೆ ಖಾಲಿ ಮಾಡ್ಕೊಂಡು ಹೋಗೋದ. ಎಲ್ಲಿ ಬಿದ್ದಿಲ್ ಬಿತ್ಕೊಂಡ್ರೆ ಬಿತ್ಕೊಳ್ಳಿ, ಆ ಗುರ್ಸಟ್ಟಿ ಕುಟ್ಲೆ ಆಡ್ಕೊಂಡು ನಿಂತ್ಕೊಳ್ಳಿ ಅವನು. ಹೋಗಾಯ್ತ, ಸುಮ್ಕಿರು, ತಲೆಗೆಡ್ಸ್ಕೊಬೇಡ ಯಾವುದೇ ಕಾರಣಕ್ಕೂ. ನಾನು ನಿನ್ನ ಕೈ ಬಿಡಕ್ಕಿಲ್ಲ, ಸುಮ್ಕಿರವ. ಆಸ್ತಿ ಬದುಕು ಮನೆ ಮಠಲ್ಲಿ ನಿನ್ನ ಹೆಸರು ಬರಿತೀನಿ, ಸುಮ್ಕಿರು. ನಾನು ಮಾಡಿದ ತಪ್ಪ ನಾನೇ ಸರಿ ಮಾಡ್ತೀನಿ, ಸುಮ್ಕಿರ್ ಮಗಳೇ, ನೀನು ಯತ್ನೆ ಮಾಡಬೇಡ. ನನಗೆ ಯಾವ ಆಸ್ತಿನೂ ಬೇಡ, ಯಾವ ಚಿನ್ನ ಒಡವೆನೂ ಬೇಡ, ನನಗೆ ಏನು ಬೇಡ. ನನಗೆ ಅರುಣವರು ಚೆನ್ನಾಗಿದ್ಬಿಟ್ರು ಸಾಕು, ನನಗೆ ಅಷ್ಟೇ ಸಾಕು ಕಣತೆ. ಅತ್ತೆ, ಅವಳು ಪ್ರೆಗ್ನೆಂಟ್ ಅಲ್ವಂತೆ, ಸುಳ್ಳು ಹೇಳಿದಾಳಂತೆ. ಬರೀ ಸುಳ್ಳಂತೆ ಕಣತೆ ಹೇಳಿರೋದು. ಆಮೇಲೆ ಇವರು ಅವ್ರ ಮಧ್ಯೆ ಅಂಥದ್ದು ಏನೂ ಇಲ್ವಂತೆ. ಸುಮ್ಮನೆ ಇವಳು ದುಡ್ಡು ಕಿತ್ಕೊಳಕ್ ಸಲುವಾಗಿ, ಸಂಬಳ ಬಂದಿದ್ದ ಸಂಬಳ ಕಿತ್ಕೊಳಕ್ ಸಲುವಾಗಿ ಪ್ರೀತಿ ಮಾಡ್ತೇವೆ ಅಂತ ಸುಳ್ಳು ಹೇಳ್ತಾ ಇರೋದಂತೆ. ಆಮೇಲೆ ಅವಳು ಮದುವೆನೂ ಆಗವಳೆ. ಆ ವಿಷಯ ನನಗೂ ಮೊದಲು ಗೊತ್ತಿತ್ತು. ಆದ್ರೆ ಮಕ್ಕಳು ಹಿಂಗೆ ಇದು ಸುಳ್ಳು ಕಣತೆ, ಒಟ್ಟು ಪ್ರೆಗ್ನೆಂಟ್ ಆಗಿಲ್ಲ ಅವಳು. ಆ ಯಾರು ಹೇಳ್ದ ನಿನಗೆ? ಸ್ವೀಟಿ ಅಂತ ಆಫೀಸಲ್ಲಿ ಕೆಲಸ ಮಾಡ್ತಾರೆ, ಅವರೇ ಹೇಳಿದ್ದು. ಓಹೋ, ಹಂಗ, ಸರಿ ಸರಿ ಆಯಿತು. ನೋಡ್ಕೊ ಇನ್ನು, ಆ ಮುಂಡೆಗೆ ಕಳಿಸ್ತೀನಿ, ಹೆಂಗ್ ಬುದ್ಧಿ ಕಲಿಸ್ತೀನಿ ಅಂತ ನೋಡ್ತಾ ಈಗ ನೀನು. ಕಲಿಸ್ತೀನಿ ಕಲಿಸ್ತೀನಿ ಇರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.